ಹಾಯ್ ಸ್ನೇಹಿತರೆ, ನಮಸ್ಕಾರ. Hope you all are doing good. ಈ ಒಂದು ವಿಡಿಯೋದಲ್ಲಿ ನಮ್ಮ ಕನ್ನಡ ವ್ಯಾಕರಣ ಸೀರೀಸನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇದಕ್ಕಿಂತ ಮುಂಚಿತವಾಗಿ ಎಂಟನೇ ತರಗತಿಯ ಮೊದಲ ಮೂರು ಪಾಠಗಳ ಹಿಂದಿನ ವ್ಯಾಕರಣವನ್ನು ಆಲ್ರೆಡಿ ಕನ್ನಡ ವ್ಯಾಕರಣ ಪ್ಲೇಲಿಸ್ಟಲ್ಲಿ ಅಪ್ಲೋಡ್ ಮಾಡಲಾಗಿದೆ. ನೀವೇನಾದರೂ ಇನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ಕನ್ನಡ ವ್ಯಾಕರಣ ಪ್ಲೇಲಿಸ್ಟ್ ಓಪನ್ ಮಾಡಿ, ಹಾಗೆ ಆ ವಿಡಿಯೋಗಳ ಬೆನಿಫಿಟನ್ನು ಪಡೆದುಕೊಳ್ಳಿ. ಅದರ ಜೊತೆಗೆ ವಿಡಿಯೋನ ನೋಡ್ತಕ್ಕಂಥ ನನ್ನೆಲ್ಲ ಸ್ನೇಹಿತರಿಗೆ ಒಂದು ವಿನಂತಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ರೂಪದಲ್ಲಿ ಅಥವಾ ಲೈಕ್ ರೂಪದಲ್ಲಿ ತಿಳಿಸ್ಬೇಕಂತ ವಿನಂತಿ ಮಾಡ್ಕೋತೀನಿ. ಓಕೆ, ವಿಡಿಯೋ ಚೆನ್ನಾಗಿ ಮೂಡಿ ಬರ್ತಿದೆಯಾ ಲೈಕ್ ಮಾಡಿ, ಬರ್ತಿಲ್ವಾ ಡಿಸ್ಲೈಕ್ ಮಾಡಿ. ಜೊತೆಗೆ ನಿಮ್ಮ ಅನಿಸಿಕೆ ಚೆನ್ನಾಗಿದ್ದರೂ ಕಮೆಂಟ್ ರೂಪದಲ್ಲಿ ತಿಳಿಸಿ, ಅಥವಾ ಸರಿಯಾಗಿಲ್ಲ ಅಂದಾಗೂ ಕೂಡ ಕಮೆಂಟ್ ರೂಪದಲ್ಲಿ ತಿಳಿಸಿ. ಇದರಿಂದ ಸ್ಪರ್ಧಾರ್ಥಿಗಳು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ನಾವು ಐಡೆಂಟಿಫೈ ಮಾಡಿ ಅದರ ಮುಖ ಅದರ ಬೇಸ್ಡ್ ವಿಡಿಯೋಗಳನ್ನು ಕೊಡ್ತಾ ಹೋಗ್ತೀವಿ. Okay, so without making any further delay let us start. ಮೊದಲನೇದಾಗಿ ನಾವು ಪದಗಳ ಅರ್ಥದಿಂದ ಆ್ಯಸ್ ಯೂಸ್ವಲ್ ಆರಂಭ ಮಾಡೋಣ. ಮೊದಲನೇ ಪದ ಏನು ಕೊಟ್ಟಿದ್ದಾರೆ ಇಲ್ಲಿ? ಇಳೆ ಅಂತ ಕೊಟ್ಟಿದ್ದಾರೆ. ಇಳೆ ಅಂತ ಅಂದರೆ ಭೂಮಿ. ಓಕೆ, ಭೂಮಿ ರಿಲೇಟೆಡ್ ಸಮಾನಾರ್ಥಕ ಪದಗಳು ಏನಿದಾವಲ್ಲ ಅವೆಲ್ಲವೂ ಎಕ್ಸಾಮ್ ಇಂಪಾರ್ಟೆಂಟ್ ಆಗ್ತದೆ. ಹಲವಾರು ಬಾರಿ ಕೇಳಿದ್ದಾರೆ ರಿಪೀಟೆಡ್ ಆಗಿ ಪ್ರಶ್ನೆಯನ್ನು. ಸೊ ಯಾವೆಲ್ಲ ಸಾಧ್ಯ ಆಗ್ತದೆ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಾನಾರ್ಥಕ ಪದಗಳನ್ನು ನೆನಪಿಟ್ಟುಕೊಳ್ಳಲಿಕ್ಕೆ, just remember all of those. ಮತ್ತು ಬೇರೆ ಯಾವ್ಯಾವ್ದು ನೋಡ್ಬೋದಪ್ಪ ನಾವು ಭೂಮಿಗೆ ಸಮಾನಾರ್ಥಕ ಅಂತ ನೋಡ್ತಾ ಹೋದರೆ ವಸುದೆ ಅಂತ ಕರಿಬೋದು, ವಸುದೆ. ಓಕೆ, ಇದ್ರ ಜೊತೆಗೆ ನೆಲ ಅಂತ ಕೂಡ ಅನ್ಬೋದು. ನೆಲ ನಿಮಗೆಲ್ಲ ಗೊತ್ತಿದೆ ಅಂತ ಆಲ್ರೆಡಿ ಅನ್ಕೋತೀನಿ ನಾನು. ಇಳೆ ಅಂದರೆ ಗೊತ್ತಾಯಿತು. ಇದ್ರ ಜೊತೆಗೆ ಧರೆ ಅಂದರೂ ಕೂಡ ಭೂಮಿ ಅಂತಕ್ಕಂಥ ಅರ್ಥ ಬರ್ತದೆ. ಇನ್ನೊಂದು ಅವನಿ. ಅವನಿ ಅಂತ ಎಷ್ಟೋ ಹೆಣ್ಮಕ್ಕಳಿಗೆ ಹೆಸರಿಟ್ಟಿರೋದನ್ನು ನೋಡ್ತೀರಿ ನೀವು. ಅವನಿ ಅಂದರೆ ಏನು? ಭೂಮಿ ಅಂತ ಅರ್ಥ ಬರ್ತದೆ. ಇವುಗಳನ್ನು ಹೊರತುಪಡಿಸಿದರೆ ಮಹಿ ಅಂತ ಕೂಡ ನಾವು ಕರಿಬಹುದು. ಮಹಿ, ಪೃಥ್ವಿ. ನೆಕ್ಸ್ಟ್ ಮೇದಿನಿ. ಇವನ್ನೆಲ್ಲವನ್ನು ಕೂಡ ನೀವು ನಿಮ್ಮ ನೋಟ್ಸಲ್ಲಿ ಬರ್ಕೋಬೇಕು, ಯಾಕಂದರೆ ಎಲ್ಲವೂ ಎಕ್ಸಾಮ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು ನಾನು ಹೇಳಿರೋ ಹಾಗೆ. ನೆಕ್ಸ್ಟ್ ಪೊಡವಿ. ಪೊಡವಿ ಅಂದರೆ ಏನು? ಭೂಮಿ. ತಿರೆ. ತಿರೆ ಅಂದರೂ ಕೂಡ ಭೂಮಿ ಅಂತಕ್ಕಂಥ ಅರ್ಥ ಬರ್ತದ. ಊರ್ವಿ, ಊರ್ವಿ. ನೆಕ್ಸ್ಟ್ ಧರಣಿ, ಧರಣಿ. ಸ್ಥಂಡೀಲ, ಏನಂತಾರೆ? ಸ್ಥಂಡೀಲ. ಸ್ಥಂಡೀಲ ಅಂದರೂ ಕೂಡ ಭೂಮಿ. ಓಕೆ, ಇಂಗ್ಲೀಷಲ್ಲಿ ಏನು ಅರ್ಥ ಅಂತ ಹೇಳ್ತೀವಲ್ಲ ನಾವು, ಅರ್ಥ ಅಂತಕ್ಕಂಥದಕ್ಕೆ ಇವೆಲ್ಲವೂ ಒಂದು ಸಮಾನಾರ್ಥಕ ಪದಗಳಾಗಿದ್ದಾವೆ. ಸ್ಥಂಡೀಲವನ್ನು ಹೊರತುಪಡಿಸಿ ಮತ್ತೆ ನಿಮಗೆಲ್ಲ ಯಾವ್ಯಾವ್ದು ಗೊತ್ತಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನೋಡ್ತಾ ಹೋಗೋಣ ಅವನ್ನು ಕೂಡ. ಎರಡನೇ ಪದ ಏನು ಕೊಟ್ಟಿದ್ದಾರೆ? ಕಾನನ. ಕಾನನ ಅಂದರೆ ವನ ಅಥವಾ ಕಾಡು, ಫಾರೆಸ್ಟ್. ಓಕೆ, ವನ, ಕಾಡು. ಅವುಗಳನ್ನು ಹೊರತುಪಡಿಸಿದರೆ ಅಡವಿ ಅಂತ ಕೂಡ ನಾವು ಕರಿಬಹುದು. ಅಡವಿ. ಅರಣ್ಯ ಅನ್ಬೋದಲ್ಲ, ಅರಣ್ಯ.
ನೆಕ್ಸ್ಟ್ ಇನ್ನೊಂದು ವೆಲ್ ನೋನ್ ಪದ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಕಾಂತಾರ. ನಮ್ಮ ರಿಷಬ್ ಶೆಟ್ಟಿಯವರ ಮೂವಿ ಇದೆಯಲ್ಲ ಕಾಂತಾರ. ಕಾಂತಾರ ಅಂದರೂ ಕೂಡ ಏನು? ಅಡವಿ ಅನ್ನೋ ಅರ್ಥ ಬರ್ತದ. ಓಕೆ, ಹೋಪ್ ನಿಮಗೆ ಎಲ್ಲ ಪಾಯಿಂಟ್ಸ್ ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ತರ್ಕ. ತರ್ಕ ಅಂದರೆ ವಾದ. ತಿರುಪಿ ಅಂದರೆ ಭಿಕ್ಷೆ. ಓಕೆ, ನೆಕ್ಸ್ಟ್ ಪದ ಪರಮೋಚ್ಚ ಅಂದರೆ ಹೈಯೆಸ್ಟ್, ಅತ್ಯುನ್ನತ. ಮೆಟ್ರಿಕ್ಯುಲೇಷನ್ ಅಂದರೆ ಇದು ಗೊತ್ತಿರ್ತಕ್ಕಂಥದ್ದು ಹತ್ತನೆಯ ತರಗತಿಯ. ಓಕೆ, ಮೆಟ್ರಿಕ್ ಪಾಸ್ ಆಗಿದ್ದಾನೆ ಅಂತಿದ್ರಲ್ಲ ಮುಂಚೆ ಎಲ್ಲ, matric it is it is nothing but tenth ಅಂತ ಅರ್ಥ. ನೆಕ್ಸ್ಟ್ ಮೇಧಾವಿ ಅಂದರೆ ಬುದ್ಧಿವಂತ, ಜಾನ, ಚುರುಕಾದ ವ್ಯಕ್ತಿ, ಚುರುಕಾದ ವ್ಯಕ್ತಿ, ರೈಟ್. ನೆಕ್ಸ್ಟ್ ವನ ಅಂದರೆ ಕಾಡು ಅಂತ ನಿಮಗೆಲ್ಲ ಆಲ್ರೆಡಿ ಗೊತ್ತಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಪದ ಏನಿದೆ? ವಿಕಸನ. ವಿಕಸನ ಅಂದರೆ ಹಿಗ್ಗುವಿಕೆ, ಸ್ಟ್ರೆಚ್ ಆಗೋದಂತ. ವಿಕಸನ ಅಂದರೆ ಹಿಗ್ಗುವಿಕೆ. ಕಬ್ಬಿಣವನ್ನು ಬಡ್ದಾಗ ಏನಾಗ್ತದ? ಅಗಲಾಗ್ತದ, ಅಂದರೆ ಹಿಗ್ತದ. That is nothing but ವಿಕಸನ. ಸಂಕುಚಿತ, ವಿಕಸನ ಅಂತ ಎರಡು ಬರ್ತದೆ. ಸಂಕುಚಿತ ಅಂದರೆ ಕುಗ್ಗೋದು, ಕುಗ್ಗು. ಓಕೆ, ಸಂಕುಚಿತ ಅಂದರೆ, ವಿಕಸನ ಅಂದರೆ ಹಿಗ್ಗುವಿಕೆ. ನೆಕ್ಸ್ಟ್ ಅರಳುವಿಕೆ ಅಥವಾ ದೊಡ್ಡದಾಗುವಿಕೆ, ಎಲ್ಲ ಸೇಮ್ ಇದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಂಭಾವನೆ ಅಂದರೆ ಗೌರವಧನ. ಸಂಭಾವನೆ ಅಂದರೆ ಗೌರವಧನ, ಇದು ಇಂಪಾರ್ಟೆಂಟ್. ಸುಮ, ಸುಮ ಅಂದರೆ ಹೂವು. ಇದ್ರ ಜೊತೆಗೆ ಇನ್ನೂ ಹಲವಾರು ಎಕ್ಸ್ಪೆಕ್ಟ್ ಮಾಡ್ಬೋದು ಸುಮಕ್ಕೆ ನಾವು ಸಮಾನಾರ್ಥಕ. ಸೊ ಯಾವ್ಯಾವುದು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪುಷ್ಪ ಅಂತ ಅನ್ಬೋದು ನಾವು. ಏನಂತ? ಪುಷ್ಪ. ಅಲರು, ಅಲರು ಅಂದರೂ ಕೂಡ ಪುಷ್ಪ. ಕುಸುಮ, ಕುಸುಮ ಅಂದರೂ ಕೂಡ ಹೂವು ಅಥವಾ ಫ್ಲವರ್. ಓಕೆ, ಸೊ ಇದಿಷ್ಟು ಪದಗಳ ಅರ್ಥ. ನಮ್ಮ ನಾಲ್ಕನೇ ಒಂದು ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ ಇಂಪಾರ್ಟೆಂಟ್ ಕಠಿಣ ಶಬ್ದಗಳು. ನೆಕ್ಸ್ಟ್ ಗ್ರಾಮರ್ ರಿಲೇಟೆಡ್ ನೋಡ್ತಾ ಹೋಗೋಣ, ಏನು ಕೊಟ್ಟಿದ್ದಾರೆ ಅಂತ ಹೇಳಿ. ಓಕೆನಾ? ಸೈದ್ಧಾಂತಿಕ ಭಾಷಾಭ್ಯಾಸ. ಇಲ್ಲಿ ಬಂದಿರತಕ್ಕಂಥ ಸೈದ್ಧಾಂತಿಕ ಅಂತಕ್ಕಂಥ ಪದವನ್ನು ನೀವು ನೆನ್ಪಿಟ್ಕೊಳ್ಳಿ. ಓಕೆ, ಸೈ ಯಾವ ರೀತಿ ಇದೆ, ದಾ ಯಾವ ರೀತಿ ಇದೆ, ದಾಕ್ಕೆ ಯಾವದ ಒತ್ತು ಬಂದಿದೆ, ದೊಡ್ಡ ಒತ್ತು ಬಂದಿದೆಯಾ, ಸಣ್ಣ ಒತ್ತು ಬಂದಿದೆಯಾ? ಯಾಕಂದರೆ ಎಕ್ಸಾಮಲ್ಲಿ ಕೇಳ್ಬೋದು, ಕೆಳಗೆ ಕೊಟ್ಟಿರೋ ಪದಗಳಲ್ಲಿ ಸರಿಯಾದ ರೂಪವನ್ನು ತಿಳಿಸಿ ಅಂತ ಕೇಳ್ತಾರೆ ನಿಮಗೆ. ಸರಿಯಾದ ರೂಪವನ್ನು ತಿಳಿಸಿ. ಸೊ ಸೈದ್ಧಾಂತಿಕ a little bit tricky word ಕನ್ನಡದಲ್ಲಿ, ರೈಟ್? ಸೊ ಅದಕ್ಕೋಸ್ಕರ ನೆನಪಿಟ್ಕೊಳ್ಳಿ ಯಾವ ಯಾವ ಅಕ್ಷರಗಳ ಬಳಕೆ ಆಗಿದೆ ಅಲ್ಲ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಹೆಡಿಂಗ್ ಬಂದ್ಬಿಟ್ಟು ನಾಮಪದದ ಪರಿಚಯಾತ್ಮಕ ವಿವರ. First of all, what is ನಾಮಪದ? ಏನಪ್ಪ ನಾಮಪದ? ಇಂಗ್ಲೀಷಲ್ಲಿ ನಾವು ನೌನ್ ಅಂತ ಏನು ಕರಿತೀವಲ್ಲ, ಏನಿದ್ರೆ ಎಕ್ಸಾಕ್ಟ್ ಮೀನಿಂಗು? ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯ ವಿಭಕ್ತಿ ಪ್ರತ್ಯಯ ಸೇರಿ ಆಗುವ ಪದಗಳೇ ನಾಮಪದಗಳು. ಏನು ಹೇಳ್ತಾ ಇದ್ದಾರೆ? ನಾಮ ಪ್ರಕೃತಿ ಅಂದ್ರೆ ಏನು, ವಿಭಕ್ತಿ ಅಂದ್ರೆ ಏನು? I will elaborate more here. ಈ ಎರಡು ವಾಕ್ಯಗಳನ್ನು ನೋಡಿ. ಮೊದಲನೇ ವಾಕ್ಯ ಏನಿದೆ ಇಲ್ಲಿ? ಭೀಮನು ಚೆನ್ನಾಗಿ ಹಾಡಿದನು. ಭೀಮನು ಒಂದು ಪದ, ಚೆನ್ನಾಗಿ ಎರಡು ಪದ, ಹಾಡಿದನು ಮೂರನೇ ಪದ. ಲೈಕ್ ವೈಸ್ ಇನ್ನೊಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ, ರಾಗಿಣಿಯು ನೃತ್ಯ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಳು. ಸೊ ಇಲ್ಲಿ ಹಲವಾರು ಪದಗಳು ಕೂಡ್ಕೊಂಡಿದ್ದಾವೆ. ಫಾರ್ ಎಕ್ಸಾಂಪಲ್ ರಾಗಿಣಿ, ನೃತ್ಯ, ಸ್ಪರ್ಧೆ, ಪ್ರಥಮ ಸ್ಥಾನ, ಪಡೆದಳು, ರೈಟ್? ಸೊ ಹಿಂಗೆ ಹಲವಾರು ಪದಗಳು ಕೂಡ್ಕೊಂಡ್ಬಿಟ್ಟು ಒಂದು ವಾಕ್ಯ ಆಗ್ತದೆ. ಓಕೆ, ಅಕ್ಷರ ಮೊದಲೇದು ಸ್ಮಾಲೆಸ್ಟ್ ಯೂನಿಟ್ ಅಂತ ಬಂದರೆ ಅಕ್ಷರಗಳು ಕೂಡ್ಕೊಂಡು ಕೂಡ್ಕೊಂಡು ಏನಾಗ್ತದೆ? ಪದಗಳಾಗ್ತವ. ಪದಗಳು ಕೂಡಿ ಕೂಡಿ ಏನಾಗ್ತದೆ? ವಾಕ್ಯ ಆಗ್ತದೆ. ಸೊ ಇಲ್ಲಿ ನಾವು ಎರಡು ವಾಕ್ಯಗಳನ್ನು ಇದೇ ರೀತಿಯಾಗಿ ನೋಡಿದ್ದೀವಿ, ರೈಟ್? ಸೊ ಜಸ್ಟ್ ಬಿ ಅಂತ ಬರೆದ್ರೆ ಅಕ್ಷರ, ಭೀಮನು ಅಂತ ಬರೆದ್ರೆ ಪದ, ಭೀಮನು ಚೆನ್ನಾಗಿ ಹಾಡಿದನು ಅಂತ ಬರೆದ್ರೆ ಅದು ವಾಕ್ಯ. ಸೊ ಈ ರೀತಿ ನೀವು ಅದನ್ನು ಅರ್ಥ ಮಾಡ್ಕೋಬೇಕು ಕನ್ನಡ ವ್ಯಾಕರಣ ಅಧ್ಯಯನ ಮಾಡಬೇಕಂದ ಸಮಯದಲ್ಲಿ. ನೆಕ್ಸ್ಟ್ ಅದೇ ಮಾಹಿತಿಯನ್ನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಈ ಎರಡು ವಾಕ್ಯಗಳನ್ನು ಗಮನಿಸಿದಾಗ ಬೇರೆ ಬೇರೆ ಬಗೆಯ ಪದಗಳು ಬಳಕೆಯಾಗಿರುವುದನ್ನು ಕಾಣಬಹುದು. ವ್ಯಾಕರಣದ ಪ್ರಕಾರ ಇಂತಹ ಪದಗಳನ್ನು ಬೇರೆ ಬೇರೆ ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಇಲ್ಲಿರ್ತಕ್ಕಂಥ ಪದಗಳನ್ನು ಕೆಟಗರಿ ಮಾಡಿದ್ದಾರಂತ. ಓಕೆ, ಆ ಕೆಟಗರಿಯಲ್ಲಿ ಸಪ್ರೇಟ್ ಸಪ್ರೇಟ್ ಪದಗಳನ್ನು ಹಾಕಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ ಕೆಟಗರಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಭೀಮನು ಮತ್ತು ರಾಗಿಣಿಯು ಇವೇನಿದಾವಲ್ಲ ಹೆಸರುಗಳಾಗ್ತಾವ, ರೈಟ್? ನೃತ್ಯ ಜೊತೆಗೆ ಸ್ಪರ್ಧೆ, ಪ್ರಥಮ ಸ್ಥಾನ, ಇವೆಲ್ಲವೂ ಹೆಸರುಗಳು, ಇಟ್ಟಂಥ ಹೆಸರುಗಳು. ಅದಕ್ಕೋಸ್ಕರ ಇವುಗಳನ್ನು ನಾಮಪದದ ಕೆಟಗರಿಗೆ ಹಾಕ್ತಾರ. ನೆಕ್ಸ್ಟ್ ಹಾಡಿದನು, ಮಾಡಿದನು, ತಿಂದನು, ಪಡೆದನು, ಹೊಡೆದನು, ಇವೆಲ್ಲವೂ ಯಾವುದಕ್ಕೂ ಉದಾಹರಣೆಗಳು? ಕ್ರಿಯಾಪದಕ್ಕೆ. What is ಕ್ರಿಯಾಪದ? ಕ್ರಿಯೆ ನಡೆದಿರೋದನ್ನು ತಿಳಿಸುವುದು. ಕ್ರಿಯೆ ನಡೆದಿರುವುದನ್ನು ತಿಳಿಸುವುದೇ ಕ್ರಿಯಾಪದ. ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಅದನ್ನು ಕ್ರಿಯೆ ಅಂತಾರ? ಅದಕ್ಕೆ ಇಲ್ಲ. Certain action should be performed, then only we call it as a verb. ಅಲ್ಲಿ ಆ್ಯಕ್ಷನ್ ಪರ್ಫಾರ್ಮ್ ಆಗಿರಬೇಕು ಅಂದಾಗ ಮಾತ್ರ ಅದನ್ನು ನಾವೇನಂತೇಳಿ ಕರಿತೀವಿ? ಕ್ರಿಯಾಪದ. ಹಾಡಿದನು ಒಂದು ಕ್ರಿಯೆ ಆಗಿದೆ ಅಲ್ಲಿ, ಹಾಡುವುದು ಒಂದು ಕ್ರಿಯೆ. ಸುಮ್ಮನೆ ಕೂತ್ಕೊಂಡ್ರೆ ಅದು ಕ್ರಿಯಾಪದ ಅಂತಿದ್ವಾ? ನೋ, ಹಾಡಿರೋದು ಒಂದು ಕ್ರಿಯೆ, ಅದಕ್ಕೋಸ್ಕರ ಕ್ರಿಯಾಪದ. ಪಡೆದಳು ಅಂದರೆ ತೆಗೆದುಕೊಂಡಳು ಅಂತ ಅರ್ಥ. ತೆಗೆದುಕೊಳ್ಳೋದು ಕೂಡ ಒಂದು ಕ್ರಿಯೆ ಆಗ್ತದೆ, ಅದಕ್ಕೋಸ್ಕರ ಹಾಡಿದನು, ಪಡೆದಳು ಇವುಗಳನ್ನು ಕ್ರಿಯಾಪದಗಳ ಗುಂಪಿಗೆ. ನೆಕ್ಸ್ಟ್ ಬರೋದು ಯಾವುದು? ಚೆನ್ನಾಗಿ. ಚೆನ್ನಾಗಿ ಅಂತಕ್ಕಂಥದ್ದೇನು? ಇಲ್ಲೊಂದು ಹೊಗಳಿಕೆ ಇದೆ ಇಲ್ಲಿ, ರೈಟ್? ಹೊಗಳಿಕೆ ಅಥವಾ ಡಿಸ್ಕ್ರೈಬ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿರ್ತಕ್ಕಂಥ ಹೊಗಳಿಕೆಗಳು ಬಂದರೆ ಅವುಗಳನ್ನ ನಾವು ಅವ್ಯಯ ಅಥವಾ ಇಂಗ್ಲೀಷಲ್ಲಿ ಅಡ್ಜೆಕ್ಟಿವ್ಸ್ ಅಂತ ಏನು ಕರಿತೀವಲ್ಲ, ಅವುಗಳನ್ನ ಕನ್ನಡದಲ್ಲಿ ಅವ್ಯಯ ಅಂಥೇಳಿ ಕರಿತೀವಿ. ಇಲ್ಲಿ ಚೆನ್ನಾಗಿ ಅನ್ನೋದು ಒಂದು ಹೊಗಳುವ ರೀತಿಯಾಗಿದೆ. ಅದಕ್ಕೋಸ್ಕರ ಪ್ರಮುಖವಾಗಿ ನಾಮಪದಗಳು, ಕ್ರಿಯಾಪದಗಳು, ಅವ್ಯಯ ಈ ರೀತಿ ಬೇರೆ ಬೇರೆ ಭಾಗಗಳನ್ನು ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಮೊದಲೇ ಪದ ತೆಗೆದುಕೊಳ್ಳಿ, ಭೀಮನು ಅಂತ ಇದೆ, ರೈಟ್? ಭೀಮನು ಯಾವ ರೀತಿಯಾಗಿ ರಚನೆಯಾಗಿದೆ ಈ ಭೀಮನು ಅಂತಕ್ಕಂಥ ಪದ? ಭೀಮ ಮತ್ತು ನು, that is nothing but ಉ, ಈ ಎರಡೂ ಕೂಡ್ಕೊಂಡ್ಬಿಟ್ಟು ಭೀಮನು ಅನ್ನೋ ಒಂದು ಪದ ರಚನೆ ಆಗಿದೆ. ಸೊ ಇಲ್ಲಿ ಭೀಮ ಅನ್ನೋದಷ್ಟೇ ಏನಂತ ಕೇಳಿದರೆ ನಾಮ ಪ್ರಕೃತಿ. ಓಕೆ, ಉ ಅನ್ನೋದು ಏನಂತ ಕೇಳಿದರೆ ವಿಭಕ್ತಿ ಪ್ರತ್ಯಯ. ಓಕೆ, ಈ ರೀತಿಯಾಗಿ ನಾಮ ಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯಗಳು ಸೇರಿಕೊಂಡು ನಮಗೆ ಒಂದು ಶುದ್ಧ ರೂಪದಲ್ಲಿರ್ತಕ್ಕಂಥ ನಾಮಪದಗಳು ದೊರೆಯುತ್ತವೆ. ನೆಕ್ಸ್ಟ್, ಎಲ್ಲ ವಾಕ್ಯಗಳಲ್ಲಿ ಭೀಮನು ಅಂತಕ್ಕಂಥ ಒಂದೇ ಪದವನ್ನು ಬಳಕೆ ಮಾಡೋಕ್ಕಾಗ್ತದನ? No. Depending on the requirement or depending on the situation we have to take use of this noun. Okay, ಸಂದರ್ಭಕ್ಕೆ ತಕ್ಕಂತೆ ಈ ನೌನ್ಗಳನ್ನು, ನಾಮಪದಗಳನ್ನು ಬಳಕೆ ಮಾಡಬೇಕಾಗ್ತದೆ. ಸಂದರ್ಭ ಅಂದರೆ ಏನು ಸರ್? ಇವಾಗ ನೋಡಿ, ಭೀಮನು ಶಾಲೆಗೆ ಹೋದನು ಅಂತ ಹೇಳಬೇಕು ನಾವು. ಭೀಮನು ಶಾಲೆಗೆ ಹೋದನು, ಈ ಪದ ಅರ್ಥ ಮಾಡ್ಕೊಳ್ಳಿ. ಭೀಮನು, ಇಲ್ಲಿ ಹೂ ಅಂತಕ್ಕಂಥ ವಿಭಕ್ತಿ ಪ್ರತ್ಯಯ ಬಂದಿದೆ. ಸೊ ಮುಂದೆ ನಾನು ನಿಮಗೆ ಚಾರ್ಟಲ್ಲಿ ತೋರಿಸ್ತೀನಿ ಯಾವ್ಯಾವುದು ವಿಭಕ್ತಿ ಪ್ರತ್ಯಯ ಅಂತ, ಬಟ್ ಅರ್ಥ ಮಾಡ್ಕೊಳ್ಳಿ ಸದ್ಯಕ್ಕೆ. ಭೀಮನು ಅನ್ನಲ್ಲಿ ಹೂ ಅನ್ನೋ ವಿಭಕ್ತಿ ಪ್ರತ್ಯಯ ಬಂದಿದೆ. ಭೀಮನನ್ನು ಶಾಲೆಗೆ ಹೋದನು ಅಂತ ಹೇಳಕ್ಕಾಗ್ತದನ? ಆ ವಾಕ್ಯ ಏನಾದರೂ ಅರ್ಥ ಬರ್ತದನ? ಭೀಮನು ಶಾಲೆಗೆ ಹೋದನು, ಭೀಮನನ್ನು ಶಾಲೆಗೆ ಹೋದನು. ನಿಮಗೆ ಕೇಳಿದಾಗ ಗೊತ್ತಾಗ್ತದೆ ಯಾವ ವಾಕ್ಯ ಸರಿಯಾದ ರೂಪದಲ್ಲಿದೆ, ಯಾವ ವಾಕ್ಯ ಸರಿಯಾದ ರೂಪದಲ್ಲಿ ಇಲ್ಲ ಅಂತ, ರೈಟ್? ಅದಕ್ಕೋಸ್ಕರ ಸಂದರ್ಭಕ್ಕೆ ತಕ್ಕಂತೆ ವಿಭಕ್ತಿ ಪ್ರತ್ಯಯಗಳನ್ನು ಬಳಸಿ ಸರಿಯಾದ ನಾಮ ನಾಮಪದಗಳ ಮುಖಾಂತರ ನಾವು ಪದಗಳನ್ನು ಅಥವಾ ವಾಕ್ಯಗಳನ್ನು ಮಾಡಬೇಕು. ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಇಲ್ಲಿ ಭೀಮನಿಂದ ಅಂತ ಕೊಟ್ಟಿದ್ದಾರೆ. ಭೀಮನಿಂದ ಅಂದ್ರೆ ಏನು? ಅಲ್ಲಿ ಇಂದ ಅಂತಕ್ಕಂಥ ವಿಭಕ್ತಿ ಪ್ರತ್ಯಯ ಸೇರಿಕೊಂಡದ. ಓಕೆ, ಸೊ ಎಕ್ಸಾಂಪಲ್ ನೋಡೋಣ. ಭೀಮನನ್ನು ಶಾಲೆಯಿಂದ ಹೊರಹಾಕಲಾಯಿತು ಅಂತ ನೆನಪಿಟ್ಕೊಳ್ಳಿ. ಎರಡನೇ ವಾಕ್ಯ, ಭೀಮನಿಂದ ಶಾಲೆಯನ್ನು ಹೊರಹಾಕಲಾಯಿತು. ಏನಾದರೂ ಅರ್ಥ ಇದೆಯಾ ನಾನು ಹೇಳಿರ್ತಕ್ಕಂಥ ಎರಡನೇ ವಾಕ್ಯದಲ್ಲಿ? ಭೀಮನಿಂದ ಶಾಲೆಯನ್ನು ಹೊರಹಾಕಲಾಯಿತು. No, there is a no clear cut meaning of the sentence. So ಅದಕ್ಕೋಸ್ಕರ ನಾಮ ಪ್ರಕೃತಿಯ ಜೊತೆಗೆ ಸರಿಯಾದ ವಿಭಕ್ತಿ ಪ್ರತ್ಯಯವನ್ನು ಬಳಕೆ ಮಾಡಿದಾಗ ಮಾತ್ರ ನಮಗೆ ಶುದ್ಧ ರೂಪ ಅಥವಾ ಒಂದು ಅಚ್ಚುಕಟ್ಟಾದ ಪದ ಅಥವಾ ವಾಕ್ಯ ದೊರೀತದೆ. ಅದಕ್ಕೋಸ್ಕರ ವಿಭಕ್ತಿ ಪ್ರತ್ಯಯ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಕಾಂಪೊನೆಂಟ್ ಆಗ್ತದೆ ನಮ್ಮ ವ್ಯಾಕರಣ ಅಂತ ಬಂದಾಗ. Not only in actual ವ್ಯಾಕರಣ, ನಿಮಗೆ ಎಕ್ಸಾಮಲ್ಲೂ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಈ ಒಂದು ವಿಭಕ್ತಿ ಪ್ರತ್ಯಯ ಮೇಲೆ ಮಿನಿಮಮ್ ಒಂದರಿಂದ ಎರಡು ಮಾರ್ಕ್ಸ್ ಫಿಕ್ಸ್ ಬರ್ತದೆ ಯಾವುದೇ ಎಕ್ಸಾಮ್ ಇರಲಿ. It could be a F D A, S D A, right, or our village account officer or upcoming P D O, whatever the exam it would be, but you can get at least one to two marks here. So ಅದಕ್ಕೋಸ್ಕರ ಇದೊಂಥರ ತುಂಬಾ ಈಸಿ ಇರ್ತಕ್ಕಂಥ ಟಾಪಿಕ್ಕು, ಹಾಗೆ ಪ್ರಶ್ನೆಯನ್ನು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರ್ತಕ್ಕಂಥ ಟಾಪಿಕ್ ಆಗಿರ್ತದೆ. ಇದ್ರ ಮೇಲೆ ಬರ್ತಕ್ಕಂಥ ಯಾವುದೇ ಪ್ರಶ್ನೆಗಳನ್ನು ನೀವು ಮಿಸ್ ಮಾಡಬಾರ್ದು. ಕಂಪ್ಲೀಟಾಗಿ ಓದ್ಕೊಂಡ್ಬಿಟ್ಟು ಸರಿಯಾದ ರೀತಿಯಲ್ಲಿ ಆನ್ಸರ್ ಮಾಡಬೇಕು. ಯಾವ್ಯಾವಪ್ಪ ವಿಭಕ್ತಿ ಪ್ರತ್ಯಯಗಳು ನಮಗೆ ಇರ್ತಕ್ಕಂಥದ್ದು ಇಲ್ಲಿದಾವೆ ನೋಡಿ. ವಿಭಕ್ತಿ ಪ್ರತ್ಯಯಗಳು ಇವುಗಳನ್ನು ಒಂದರಿಂದ ಎರಡು ಸಾರ್ತಿ ಬರೆದು ಬಿಟ್ಟು ತೆಗಿಬೇಕು ಅಥವಾ ಪ್ರಾಕ್ಟೀಸ್ ಮಾಡಬೇಕು ಅಂದಾಗ ಮಾತ್ರ ನಿಮಗೆ ನೆನಪುಳಿತದ. ಯಾವ್ಯಾವ ವಿಭಕ್ತಿ ಪ್ರತ್ಯಯ ಅಂತ ನೋಡಿದರೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ. ಸೊ ಈ ರೀತಿಯಾಗಿ ಏಳು ವಿಭಕ್ತಿ ಪ್ರತ್ಯಯಗಳನ್ನು ನಾವು ನೋಡ್ತೀವಿ. ಇಲ್ಲಿ one two three four five six seven ಏಳು ವಿಭಕ್ತಿ ಪ್ರತ್ಯಯಗಳು. ಆ ವಿಭಕ್ತಿ ಪ್ರತ್ಯಯಗಳಿಗೆ ಬಳಸ್ತಕ್ಕಂಥ ಪ್ರತ್ಯಯ ಯಾವುದಂತ ನೋಡ್ತಾ ಹೋಗೋಣ. ನಾನು ಹೇಳಿದ್ನಲ್ಲ, ಇವಾಗ ರಾಮ ಅಂತ ಬರೆದ್ರೆ ಅದು ನಾಮ ಪ್ರಕೃತಿ ಆಯಿತು. ರಾಮನಿಗೆ ನೂ ಸೇರಿಸ್ಬೇಕಾ, ನನ್ನು ಸೇರಿಸ್ಬೇಕಾ, ರಾಮನ ಇಂದ ಸೇರಿಸ್ಬೇಕಾ, ರಾಮನಿಗೆ ಸೇರಿಸ್ಬೇಕಾ? That is depending on the sentence. ವಾಕ್ಯ ಯಾವ ರೀತಿ ಇರ್ತದಲ್ಲ ಅದೇ ರೀತಿ ಬಳಕೆ ಮಾಡಬೇಕಾಗ್ತದೆ. ಬಟ್ ಯಾವ್ಯಾವ ಸೇರ್ಸೋಕ್ಕೆ ಸಾಧ್ಯತೆಗಳಿದಾವ ನೋಡ್ತಾ ಹೋಗೋಣ. ಮೊದಲನೇದಾಗಿ ಉ ವಿಭಕ್ತಿ ಪ್ರತ್ಯಯ ಸೇರಿಸಬಹುದು, ಅವಾಗ ಅದು ಪ್ರಥಮ ಆಗ್ತದ. ಪ್ರಥಮ ಉ. ದ್ವಿತೀಯ ಅನ್ನು ಅಂದರೆ ರಾಮನನ್ನು ಅಂತ ಹೇಳ್ಬೋದು ನೀವು. ತೃತೀಯ ಇಂದ ಅಂದರೆ ರಾಮನಿಂದ ಒಂದು ಎಕ್ಸಾಂಪಲ್. ಆಮೇಲೆ ಚತುರ್ಥಿ ಗೆ ಕೆ ಇಗೆ ರಾಮನಿಗೆ. ನೆಕ್ಸ್ಟ್ ದೆಸೆಯಿಂದ, ಪಂಚಮಿ ಅಂತಕ್ಕಂಥ ವಿಭಕ್ತಿಗೆ ಎಲ್ಲಿರ್ತಕ್ಕಂಥ ಪ್ರತ್ಯಯ ಯಾವುದಪ್ಪ ಅಂದರೆ ದೆಸೆಯಿಂದ, ರಾಮನ ದೆಸೆಯಿಂದ. ನೆಕ್ಸ್ಟ್ ಬರ್ತಕ್ಕಂಥದ್ದು ಷಷ್ಠಿ ವಿಭಕ್ತಿ ಪ್ರತ್ಯಯ, ಅದಕ್ಕೆ ಅ ಅಂತ ಬರ್ತದ, ಅಂದರೆ ರಾಮನ, ರೈಟ್. ಇವಾಗ ರಾಮನ ಅಂತ ಬರೆದಾಗ ಏನಾಗ್ತದೆ ಇಲ್ಲಿ? ರಾಮ ಅನ್ನೋದು ನಾಮ ಪ್ರಕೃತಿ, ನ ಅನ್ನೋದು ವಿಭಕ್ತಿ ಪ್ರತ್ಯಯ. ನದಲ್ಲಿ ಏನು ಬಂದಿದೆ ಎಕ್ಸಾಕ್ಟ್ ಯಾವ ವಿಭಕ್ತಿ ಪ್ರತ್ಯಯ ಅಂತ ನೋಡಿದ್ರೆ ಅ ಅಂತಕ್ಕಂಥದ್ದು. ಯಾಕೆ ಹೇಳಿ ಆ ರೀತಿ? ನಿಮ್ಗೆ ಆಲ್ರೆಡಿ ಗೊತ್ತು ಅದು. ನ ಅನ್ನೋದು ಯಾವ ರೀತಿ ರಚನೆ ಆಗಿದೆ ಅಂದರೆ ನ ಅನ್ನೋ ವ್ಯಂಜನ ಪ್ಲಸ್ ಅ ಅಂತಕ್ಕಂಥ ಸ್ವರದಿಂದ ರಚನೆ ಆಗಿದೆ ಅಂತ ನಾವು ಆಲ್ರೆಡಿ ಅಧ್ಯಯನ ಮಾಡಿಬಿಟ್ಟಿದ್ದೀವಿ, ರೈಟ್. ಸೊ ಇಲ್ಲೊಂದು ಎಕ್ಸಾಂಪಲ್ ಕೂಡ ಕೊಟ್ಟಿದ್ದಾರೆ ಅವರು. ಮನೆ ಅಂತಕ್ಕಂಥದ್ದನ್ನು ತೆಗೆದುಕೊಂಡ್ಬಿಟ್ಟು ಎಲ್ಲವಕ್ಕೂ ಅದೇ ಒಂದು ಎಕ್ಸಾಂಪಲನ್ನು ಅಪ್ಲೈ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಮನೆಯು ಹೂ ಸಿಗ್ತಾ ಇದೆ, ಮನೆಯನ್ನು ಅನ್ನು, ಮನೆಯಿಂದ ಮನೆಗೆ, ಮನೆಯ ದೆಸೆಯಿಂದ, ಮನೆಯ ಮನೆಯಲ್ಲಿ. ಸೊ ಈ ರೀತಿಯಾಗಿ ಒಂದು ಏನಾದರೂ ಒಂದು ಹೆಸರನ್ನು ತೆಗೆದುಕೊಂಡ್ಬಿಟ್ಟು ಈ ಎಲ್ಲ ಪ್ರತ್ಯಯಗಳನ್ನು ಅದಕ್ಕೆ ಅಪ್ಲೈ ಮಾಡಿಬಿಟ್ಟು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಅಂದಾಗ ಮಾತ್ರ ನಿಮಗೆ ತುಂಬ ದಿನಗಳ ತನಕ ನೆನಪುಳಿತದೆ. ನಾನು ಆಗಲೇ ಹೇಳಿರೋ ಹಾಗೆ ಫಿಕ್ಸ್ ಕ್ವಶನ್ ಇದ್ರ ಮೇಲೆ ಎನಿ ಕಂಡೀಷನ್ ಪ್ರಶ್ನೆ ಬಂದೇ ಬರ್ತದೆ. ಈ ಟೇಬಲನ್ನು ನೀವು ಪದೇ ಪದೇ ಪುನರಾವರ್ತನೆ ಮಾಡಲೇಬೇಕಾಗಿರ್ತದೆ. ಜೊತೆಗೆ ಕಾರಕಾರ್ಥಗಳ ಬಗ್ಗೆ ಕೂಡ ಕೇಳ್ತಾ ಇರ್ತಾರೆ, ನೆನಪಿಟ್ಟುಕೊಳ್ಳಿ. ಪ್ರಥಮ ವಿಭಕ್ತಿ ಪ್ರತ್ಯಯ ಕಾರಕಾರ್ಥ ಕರ್ತೃ, ದ್ವಿತೀಯ ವಿಭಕ್ತಿ ಪ್ರತ್ಯಯ ಕಾರಕಾರ್ಥ ಕರ್ಮಾರ್ಥ, ನೆಕ್ಸ್ಟ್ ತೃತೀಯ ಅಂತ ಬಂದರೆ ಕರ್ಣಾರ್ಥ, ಚತುರ್ಥಿಗೆ ಸಂಪ್ರದಾನ, ಹಾಗೆ ಪಂಚಮಿಗೆ ರೈಟ್ ಅಪಾದಾನ, ನೆಕ್ಸ್ಟ್ ಷಷ್ಠಿ ಅಂತ ಬಂದರೆ ಸಂಬಂಧ, ಅದೇ ರೀತಿಯಾಗಿ ಸಪ್ತಮಿ ಅಂತ ಬಂದರೆ ಅಧಿಕರಣ. ಓಕೆ, ಸೊ ಎಕ್ಸಾಮನ್ನು ಲಿಟಲ್ ಬಿಟ್ ಟಫ್ ಮಾಡೋ ಸಲುವಾಗಿ ಕಾರಕಾರ್ಥಗಳ ಮೇಲೂ ಕೂಡ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಇವುಗಳನ್ನು ಕೂಡ ನೀವು ನೆನಪಿಟ್ಕೋಬೇಕು. ಹೆಂಗೆ ನೆನಪಿಟ್ಕೋಬೇಕು? As I said, write it down. ಎರಡರಿಂದ ಮೂರು ಸರ್ತಿ ಪದೇ ಪದೇ ಬರೆದ್ರೆ ಅಂದರೆ ಎಕ್ಸಾಮಲ್ಲಿ ಈಸಿಲಿ ನೀವು ಐಡೆಂಟಿಫೈ ಮಾಡ್ಬೋದು ಯಾವುದೇ ಪ್ರಶ್ನೆ ಬಂದರು. Okay
Okay, final touch, solve the below questions. ಏನಿದೆ ವಿಭಕ್ತಿ ಪ್ರತ್ಯಯ, ಇವುಗಳನ್ನು ನೋಡ್ತಾ ಹೋಗೋಣ. ಮೊದಲೇದಾಗಿ ಏನಿದೆ ಇಲ್ಲಿ? ದಿವಾನರನ್ನು ಅಂತ ಇದೆ. ಇಲ್ಲಿರ್ತಕ್ಕಂಥ ವಿಭಕ್ತಿ ಪ್ರತ್ಯಯ ಅನ್ನು. ಅನ್ನು ಅಂತ ಬಂದರೆ ಅದು ಯಾವುದಾಗ್ತದೆ? ದ್ವಿತೀಯ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್ ದಿನ ದಿನದ ಅಂತ ಇದೆ. ಸೊ ಇಲ್ಲಿ ಬರ್ತಕ್ಕಂಥದ್ದು ಯಾವುದು ಕೊನೆಗೆ? The. It means ಇಲ್ಲಿರ್ತಕ್ಕಂಥ ವಿಭಕ್ತಿ ಪ್ರತ್ಯಯ ಅ. ಅ ಅಂತ ಬಂದರೆ ಅದು ಯಾವುದಾಗ್ತದ? ಷಷ್ಠಿ ವಿಭಕ್ತಿ ಪ್ರತ್ಯಯ, right. Next one, D V ಜಿಗೆ ಏನಿದೆ ಇಲ್ಲಿ? ಗೆ ಅಂತ ಇದೆ. ಗೆ ಅಂತ ಬಂದರೆ ಅದು ಚತುರ್ಥಿ ವಿಭಕ್ತಿ ಪ್ರತ್ಯಯ. ಫೈನ್. ನೆಕ್ಸ್ಟ್ ಒನ್, ಬಲದಿಂದ. ಇಲ್ಲಿರ್ತಕ್ಕಂಥದ್ದು ಯಾವುದು? ಇಂದ. ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ. ಸೊ it is ತೃತೀಯ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್ ಒನ್, ವಲಯದಲ್ಲಿ. ಅಲ್ಲಿ ಅಂತ ಬಂದಿದೆ. ಅಲ್ಲಿ ಅಂದರೆ ಯಾವುದು? ಅಲ್ಲಿ ಅಂದರೆ ಸಪ್ತಮಿ, ರೈಟ್. ಲಾಸ್ಟ್ ಒನ್ ಇದೆಯಲ್ಲ, ಸಪ್ತಮಿ ವಿಭಕ್ತಿ ಪ್ರತ್ಯಯ. ನೆಕ್ಸ್ಟ್ ಮಂಕುತಿಮ್ಮನ. It is so simple, right? ತುಂಬಾ ಈಸಿಯಾಗಿರ್ತಕ್ಕಂಥ ಕಾನ್ಸೆಪ್ಟ್. ಮಂಕುತಿಮ್ಮನ ಅ ಅಂತ ಬಂದಿದೆ. ಸೊ it is also ಷಷ್ಠಿ ವಿಭಕ್ತಿ ಪ್ರತ್ಯಯ. ಶಿಕ್ಷಣವನ್ನು, ಶಿಕ್ಷಣವನ್ನು ಅನ್ನು ಬರ್ತಾ ಇದೆ. ಸೊ ದ್ವಿತೀಯ. ನೆಕ್ಸ್ಟ್ ಓದಿಗೆ ಚತುರ್ಥಿ, ಸಹಾಯಕ್ಕೆ ಚತುರ್ಥಿ. ಓಕೆ, ನೆಕ್ಸ್ಟ್ ಇಲ್ಲಿ ಎರಡು ಉಳಿದಿದ್ದಾವೆ, ಬಂಡಿಯಲ್ಲಿ ಮತ್ತು ದಯೆಯಿಂದ ರಸುಲ್ ಖಾನನ. ಸೊ ಮೂರು ಉಳಿದಿದ್ದಾವೆ. ಈ ಮೂರು ಯಾವ ವಿಭಕ್ತಿ ಪ್ರತ್ಯಯಗಳಾಗ್ತಾವಂತ ಕಮೆಂಟಲ್ಲಿ ಹೇಳಿ. ಯಾವುದು? ಬಂಡೆಯಲ್ಲಿ, ದಯೆಯಿಂದ, ಹಾಗೆ ರಸುಲ್ ಖಾನನ. ಸೊ ಇದಾಗಿತ್ತು ನಮ್ಮ ನಾಲ್ಕನೇ ಪಾಠದ ಹಿಂದಿನಗಡೆ ವ್ಯಾಕರಣ. ಸೊ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ ಸೊ ಇದಾಗಿತ್ತು ನಮ್ಮ ನಾಲ್ಕನೇ ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ ವ್ಯಾಕರಣ. ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. So let me know your opinion in the comment. Thank you.